ಕರ್ಣ ಕವಚವನ್ನು ಇಂದ್ರನಿಗೆ ನೀಡಬಾರದಿತ್ತು. ಹಾ ಕೃಷ್ಣ, ಇಂದ್ರ ಆ ಕವಚವನ್ನು ಏನು ಮಾಡಿದ?
ಇದು ಈಗಿನ ಅಖಂಡ ಭಾರತ. ಮುಂದೆ ಇದು ಹಲವು ದೇಶಗಳಾಗಿ ವಿಂಗಡಣೆಯಾಗುತ್ತವೆ. ಇದು ಅಂದಿನ ರಾವಣನ ಸಾಮ್ರಾಜ್ಯ. ಈಗ ಇದು ಭರತಖಂಡದಿಂದ ಬೇರ್ಪಟ್ಟು ಶ್ರೀಲಂಕಾ ಎಂದು ಗುರುತಿಸಲ್ಪಡುವ ಈ ಒಂದು ಚಿಕ್ಕ ಭೂಭಾಗದ ದೇಶ. ಇಗೋ, ಈ ಸ್ಥಳದಲ್ಲೇ ಪ್ರತಿ ಮಕರ ಸಂಕ್ರಮಣದಂದು ಪ್ರಜ್ವಲಿಸುವ ಬೆಳಕು ಹೊರಸೂಸುತ್ತದೆ ಹಾಗೂ ಈ ಸ್ಥಳವನ್ನು ಕಾಡಿನ ಬುಡಕಟ್ಟು ಜನಾಂಗದವರು ಕಾಪಾಡುತ್ತಿದ್ದಾರೆ.
ಕೃಷ್ಣ, ಸ್ವಲ್ಪ ತಾಳು, ನಾನು ಆ ಕವಚದ ಬಗ್ಗೆ ಕೇಳಿದೆ.
ಹೌದು ಮಗು, ಇಂದ್ರನು ಕರ್ಣನಿಂದ ಕವಚ ಸ್ವೀಕರಿಸಿ ದೇವಲೋಕಕ್ಕೆ ಮರಳಿದ ಹಾಗೂ ಆತನ ಕುತಂತ್ರವು ಆಗ ಫಲಿಸಿತ್ತು. ನಂತರ ಇಂದ್ರನು ಅಮರನಾದ ನನಗೆ ಈ ಕವಚ ಏಕೆಂದು ಅಹಂಕಾರದಿಂದ ಆ ಕವಚವನ್ನು ಕಿತ್ತು ಎಸೆಯುತ್ತಾನೆ. ಹಾಗೆ ಎಸೆದ ಕವಚ ಆಕಾಶ ಮಾರ್ಗವಾಗಿ ಈ ಸ್ಥಳದಲ್ಲಿ ಬಂದು ಬೀಳುತ್ತದೆ. ನಂತರ ಈ ಬುಡಕಟ್ಟು ಜನಾಂಗದವರು ಅದರ ಮಹಿಮೆಯನ್ನು ಅರಿತು ಅದರ ಬಗ್ಗೆ ತಿಳಿದು ತಲತಲಾಂತರದಿಂದ ಗೌಪ್ಯವಾಗಿ ಈ ಕವಚವನ್ನು ಕಾಪಾಡುತ್ತಿದ್ದಾರೆ. ವಿಪರ್ಯಾಸವೆಂದರೆ ಶ್ರೀರಾಮನಿಂದ ಹತನಾದ ರಾವಣನ ಮೃತದೇಹವನ್ನು ಕೂಡ ಇದೇ ಗುಹೆ ಒಳಗೆ ರಕ್ಷಣೆ ಮಾಡಲಾಗಿದೆ. ರಾವಣನು ಮತ್ತೆ ಕಲಿಯುಗದಲ್ಲಿ ಪುನಃ ಬದುಕಿ ಬರುತ್ತಾನೆ ಎಂದು ಇಲ್ಲಿನ ಇನ್ನೊಂದು ಜನಾಂಗದವರ ನಂಬಿಕೆ. ಭರತಖಂಡದಲ್ಲಿ ಶ್ರೀರಾಮನನ್ನು ಪೂಜಿಸಿದಂತೆ ಈ ಲಂಕೆಯಲ್ಲಿ ರಾವಣನನ್ನು ಈಗಲೂ ಪೂಜಿಸುತ್ತಾರೆ. ಹಾಗೇನಾದರೂ ರಾವಣನು ಮತ್ತೆ ಬದುಕಿ ಎದ್ದರೆ ಆತ ಕಲಿ ರಾಕ್ಷಸನ ಜೊತೆ ಸೇರುತ್ತಾನೆ. ಆಗ ನಾನು ಮತ್ತೆ ಕಲಿಯುಗದಲ್ಲಿ ಜನಿಸಬೇಕಾಗುತ್ತದೆ.
ಕೃಷ್ಣ, ನೀನು ಸಕಲವೂ ತಿಳಿದಿರುವ ಭಗವಂತ, ನಿನ್ನನ್ನು ಸೋಲಿಸಲು ಅಸಾಧ್ಯ.
ಮಗು, ರಾವಣನು ಕೂಡ ಎಲ್ಲ ಪಾಂಡಿತ್ಯ ತಿಳಿದಿರುವ ಒಬ್ಬ ಶಿವಭಕ್ತ ಬ್ರಾಹ್ಮಣ. ಆದರೂ ಅವನಲ್ಲಿ ಅಸುರ ಗುಣಗಳು ಹೇರಳವಾಗಿವೆ. ಆತ ಕಲಿ ರಾಕ್ಷಸನ ಜೊತೆ ಸೇರಿದರೆ ಅದರ ಪರಿಣಾಮ ಊಹಿಸಲು ಅಸಾಧ್ಯ. ಮತ್ತು ಗಮನಿಸು, ಕರ್ಣನ ಕವಚವೂ ಕೂಡ ಅದೇ ಗುಹೆ ಒಳಗಿದೆ. ಆತ ಆ ಕವಚ ಧಾರಣೆ ಮಾಡಿದರೆ ಭಗವಂತನಾದ ನಾನು ಕೂಡ ಭೀಕರ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ.
ಹಾಗಾದರೆ ಕಲಿ ರಾಕ್ಷಸನ ಬೆಂಬಲಕ್ಕೆ ರಾವಣ ಹಾಗೂ ಅವರಿಗೆ ಸೈನಿಕರಾಗಿ ನರಮಾನವರು. ಭಗವಂತ, ನೀನು ಒಬ್ಬಂಟಿಯಾಗಿ ಹೋರಾಡುವೆಯಾ?
ಸಮಯ ಬಂದಾಗ ಸಪ್ತ ಚಿರಂಜೀವಿಗಳು ಒಬ್ಬೊಬ್ಬರಾಗಿ ನನಗೆ ಸಹಾಯ ಮಾಡುವರು ಕಂದ. ಮತ್ತು ಸತ್ಯ, ನ್ಯಾಯ, ನೀತಿ, ಧರ್ಮದ ಹಾದಿಯಲ್ಲಿ ಕಷ್ಟಪಟ್ಟು ಜೀವನ ನಡೆಸುತ್ತಿರುವ ಕೆಲ ಜ್ಞಾನಿಗಳೂ ಕೂಡ ಕೈ ಜೋಡಿಸುವರು. ಇದು ಮುಂದೆ ನನ್ನ ಯೌವನಾವಸ್ಥೆಯಲ್ಲಿ ನಾನು ಭೇಟಿ ಮಾಡಿ ಇವರಿಂದ ನಾನು ವಿದ್ಯೆ ಕಲಿಯುತ್ತೇನೆ.
ಕೃಷ್ಣ, ಸಕಲವೂ ಅರಿತ ನಿನಗೆ ಗುರುಗಳ.
ಇವರನ್ನು ಯಾರೆಂದು ತಿಳಿದಿರುವೆ ಬಾಲಕ? ಇವರು ಭೂಮಂಡಲವನ್ನೇ ಇಪ್ಪತ್ತೊಂದು ಬಾರಿ ಸುತ್ತಿ ಕ್ಷತ್ರಿಯರ ರುಂಡವನ್ನು ಚಂಡಾಡಿ ರಕ್ತಪಾತ ಮಾಡಿದ್ದ ಪರಶುರಾಮರು. ಇವರು ಗುರುಗಳಿಗೇ ಗುರುಗಳು, ಶ್ರೀರಾಮರ ಪ್ರತಿರೂಪವಾದ ಪರಶುರಾಮರು. ಇವರು ಚಿರಂಜೀವಿಗಳು. ತಪಸ್ಸನ್ನು ಮುಗಿಸಿ ನನಗೆ ಶಿಕ್ಷಣ ನೀಡಲು ಎದುರು ನೋಡುತ್ತಿದ್ದಾರೆ. ಸಮಯವು ಸಮೀಪಿಸುತ್ತಿದೆ. kalki, ಸಿದ್ಧನಾಗು. ನನಗೆ ತಿಳಿದಿರುವ ಅಸ್ತ್ರಶಸ್ತ್ರ ವಿದ್ಯೆಗಳನ್ನು ನಿನಗೆ ಧಾರೆ ಎರೆಯುತ್ತೇನೆ. kalki, ನೀನು ಬಹು ಎಚ್ಚರಿಕೆಯಿಂದ ಇರು. ಕಲಿ ರಾಕ್ಷಸನು ಈಗಾಗಲೇ ಹಣ, ಚಿನ್ನ ಹಾಗೂ ಪ್ರತಿ ಮಾನವರ ಬುದ್ಧಿಯನ್ನು ಆಕ್ರಮಿಸಿ ನಿಯಂತ್ರಿಸುತ್ತಿದ್ದಾನೆ. ಬಹುಬೇಗ ಯಾರನ್ನು ನಂಬದಿರು. ಆದರೆ ನೆನಪಿಡು, ಮಾನವರು ಅವನ ನಿಯಂತ್ರಣದಲ್ಲಿದ್ದಾರೆ ಅಷ್ಟೇ. ಅವರು ಸಂಪೂರ್ಣವಾಗಿ ಕೆಟ್ಟವರೂ ಅಲ್ಲ, ಹಾಗೆ ಸಂಪೂರ್ಣವಾಗಿ ನಂಬುವಷ್ಟು ಒಳ್ಳೆಯವರೂ ಅಲ್ಲ. ನಿನ್ನ ಗುರಿಯ ಮೇಲೆ ನಿನಗೆ ನಂಬಿಕೆ ಇರಲಿ. ಮುಂದಿನ ದಾರಿಯಲ್ಲಿ ನಿನ್ನನ್ನು ಹನುಮಂತ ಭೇಟಿ ಮಾಡಲು ನಿರೀಕ್ಷೆ ಮಾಡುತ್ತಿದ್ದಾನೆ. ಶುಭವಾಗಲಿ. ಮತ್ತೆ ನಾನು ಸಮಯ ಬಂದಾಗ ಭೇಟಿಯಾಗುವೆ.
ಪ್ರಭು ಶ್ರೀರಾಮಚಂದ್ರ ಬಂದೆಯ?
ಹನುಮ, ನಾನು kalki.
ಪ್ರಭು, ನೀವು ಎಲ್ಲರಿಗೂ kalkiಯೇ ಆಗಿರಬಹುದು, ಆದರೆ ನೀವು ನನ್ನ ಆರಾಧ್ಯ ಪ್ರಭು ಶ್ರೀರಾಮಚಂದ್ರರೇ.
ಹನುಮ, ನನಗೆ ನಿನ್ನ ಸಹಾಯ ಬೇಕಾಗಿದೆ.
ಕೇಳಬೇಡಿ ಪ್ರಭು, ಆಜ್ಞಾಪಿಸಿ. ಭೂಮಂಡಲವನ್ನು ಬೇರೆಡೆ ಹೊತ್ತೊಯ್ಯಬೇಕೆ ಅಥವಾ ಸಮುದ್ರದ ನೀರನ್ನು ಕುಡಿದು ಖಾಲಿ ಮಾಡಬೇಕೆ? ಆಜ್ಞಾಪಿಸಿ ಪ್ರಭು.
ಹನುಮ, ನಿನ್ನ ಬಲವನ್ನು ನಾನು ಬಲ್ಲೆ. ಆದರೆ ಸಮಯ ಬಂದಾಗ ನಿನ್ನ ಬಳಿ ಸಹಾಯ ಬೇಡುವೆ. ಆಗ ಬಂದು ಜೊತೆ ಸೇರಿದರೆ ಸಾಕು.
ಪ್ರಭು, ನಿಮ್ಮನ್ನು ಅಗಲಿ ಕ್ಷಣ ಮಾತ್ರವೂ ಇರಲಾರೆ. ಇಷ್ಟು ವರ್ಷಗಳ ಕಾಲ ನಿಮಗಾಗಿ ತಪಸ್ಸು ಮಾಡಿರುವೆ.
ಹನುಮ, ಇಷ್ಟು ಕಾಲ ಕಾದಿರುವೆ, ಇನ್ನು ಕೊಂಚ ಕಾಲವಷ್ಟೇ. ನಾನು ಮತ್ತೆ ನಿನ್ನನ್ನು ನೆನಪಿಸಿಕೊಳ್ಳುವೆ. ಸಮಯ ಸಮೀಪಿಸುತ್ತಿದ್ದಂತೆ ಬಹುಬೇಗ ಕರೆಯುವೆ, ಇಲ್ಲ ಎನ್ನದಿರು.
ಪ್ರಭು, ಹಾಗಾದರೆ ನನ್ನಲ್ಲಿ ಒಂದು ಮನವಿ.
ಹೇಳು ಹನುಮ.
ಇದು ನಿಮ್ಮ ರಕ್ಷಣೆಗಾಗಿ, ದಯಮಾಡಿ ಸ್ವೀಕರಿಸಿ, ಇಲ್ಲ ಎನ್ನದಿರಿ.
ನಿನ್ನ ಸಂತೋಷಕ್ಕಾಗಿ ಇದೋ ಇತ್ತ ನೀಡು.
ಪ್ರಭು, ಇದನ್ನು ನೀವು ಎಂದಿಗೂ ತೆಗೆಯದಿರಿ. ಇದು ಸ್ವತಃ ನಾನೇ ನಿಮಗೆ ರಕ್ಷಣೆಯಂತೆ ಸದಾ ನಿಮ್ಮ ಜೊತೆಗಿರುವೆ.
ಆಯಿತು ಹನುಮ, ನೀನಿನ್ನು ತೆರಳು, ನಿನ್ನ ತಪಸ್ಸನ್ನು ಮುಂದುವರಿಸು.